ಕೊಡ್ಲಿಲ್ಲ ಅಂದ್ಬಿಟ್ರೆ ಈ ಸಣ್ಣ ಸಣ್ಣ ಕಾಯಿ ಇರುತ್ತಲ್ಲ ಸರ್, ಅದಕ್ಕೆ ಒಂಥರ ರೋಗ ಬಂದ್ಬಿಟ್ಟು ಕೆಳಗೆ ಬಿದ್ಬಿಡುತ್ತೆ.
ಅರಳುದ್ರದು.
ಅರಳು ಅರಳು ಬಿಡುತ್ತೆ.
ಅಂಟು ಹೊಡ್ಕ.
ಒಂಬಳೆ ಹೊಡೆದ ಮೇಲೆ ನಾವ್ ಯಾವ ಸಮೃದ್ಧಿ ಗೊಬ್ಬರ ಒಂಬಳೆ ಹೊಡಿತೈತೆ ನಮ್ಮ ಮೂಟಿಗೆಲ್ಲ ಪಾಚಿ ಮಾಡಿ ಎಲ್ಲ ಗೊಬ್ಬರ ಹಾಕಿ ನೀರ್ ಬಿಟ್ಬಿಡ್ತೀವ, ಆ ಹರಳು ಉದುರಲ್ಲ.
ಉದ್ರಲ್ಲ. ಓಕೆ.
ಅದು ಗಟ್ಟಿಯಾಗಿ ಬಿಡುತ್ತೆ. ಈ ಫಲವತ್ತಾಗಿ ಬಿಡುತ್ತಲ್ಲ ಸರ್ ಅವಾಗ. ನಾವ್ ಅದನ್ನ ತಾಚ್ಕಾರ ಮಾಡ್ರಿ. ಕೆಲವ್ರು ಏನ್ ಮಾಡ್ಬಿಡ್ತಾರೆ, ಏನು ಗೊತ್ತಿಲ್ಲದವ್ರು ತಾಚ್ಕಾರ ಮಾಡ್ಬಿಡ್ತಾರೆ.
ಓಕೆ, ನಿಮಗೆ ಎಷ್ಟು ಹೊಂಬಳೆ ಬರುತ್ತೆ ಅದನ್ನ ಉಳಿಸ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್.
ಅಷ್ಟು ನಾವ್ ಇರ್ಬೇಕು. ನಾವ್ ಏನು ಗಿಡ ಫಲವತ್ತ ಮಾಡ್ಕೊತೀವೋ ಅಲ್ಲಿ ಒಂಬಳೆ ಅಷ್ಟೇ ಚೆನ್ನಾಗ್ ಬರುತ್ತೆ, ಕಾಯಿನೂ ಚೆನ್ನಾಗ್ ಬಿಡುತ್ತೆ.
ಕಾಯಿನೂ ಚೆನ್ನಾಗಿ ಬರುತ್ತೆ.
ಬಿಡುತ್ತೆ.
ಓಕೆ.
ನಾವು ಏ ಬಿಡ ಅಡಿಕೆ ಗಿಡ ಅದಾವೆ ಅಂತಂದ ತಾಚ್ಕಾರ ಮಾಡಿದ್ರೆ ಸರ್ ರೋಗ ಬರುತ್ತೆ.
ಒಂದ್ ಅಡಕೆ ತೋಟಕ್ಕೆ ಡಿಫ್ರೆನ್ಸ್ ಕೊಡ್ತಾರೆ. ಒಬ್ರು 1000 ಗಿಡ ಕೂರಿಸ್ತಾರೆ, ಒಬ್ರು 600 ಗಿಡ ಕೂರಿಸ್ತಾರೆ, ಒಬ್ರು 700 ಗಿಡ ಕೂರಿಸ್ತಾರೆ.
ಜಾಸ್ತಿ ಕೂರಿಸ್ತಾರೆ.
ನೀವು ಅಡಕೆಗೆ ನೀರು ಮತ್ತೆ ಗೊಬ್ಬರ ಯಾವ ತರ ಕೊಡ್ತಾರೆ ಅದೇ ಇಂಪಾರ್ಟೆಂಟ್. ತಾಕತ್ ಬೇಕಲ್ಲ.
ಇದನ್ನೆಲ್ಲ ಮಿಷಿನ್ ಹೊಡಿತೀವಿ ಸರ್.
ಮಿಷಿನ್ ಅಲ್ಲಿ.
ಹುಲ್ಲು. ಆಮೇಲೆ ಇವಾಗ ಮಡಿಕೆ ಹೊಡಿಬೇಕು, ನಿನ್ನೆ ಮಳೆ ಬಂದ್ಬಿಡ್ತು.
ಮಳೆ ಬಂದ್ಬಿಡ್ತು.
ಇದು ಸಣ್ಣ ಟ್ರ್ಯಾಕ್ಟರ್ ಇದೆ ಸರ್, ಅದು ಅದನ್ನ ಉಳಿಸ್ತೀವಲ್ಲ.
ಉಳಿಸ್ತೀರಾ? ಓಕೆ.
ಆಮೇಲೆ
ಒಂಥರ ಖುಷಿ ಒಂಥರ ತೋಟಗಳು ನೋಡಕ್ಕೆ. ಈಗ ನಿಮಗೆ ಅರಳುದ್ರದು ಮತ್ತೆ ಇದ್ರದ್ದು ಹಣ್ಣು ಹೊಡ್ಕ ಬರೋದು ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ ಸರ್.
ಓಕೆ, ಒಂದು ಸಮೃದ್ಧಿ ಆರ್ಗ್ಯಾನಿಕ್ ಅಂತ ಒಂದು ಸಿನ್ಸ್ 2007 ಒಂದು ಕಂಪ್ನಿ ವರ್ಕ್ ಮಾಡ್ತಾ ಇದೆ. ಒಂದು ಅರ್ಕೆಗೆ ಒಂದು ಹಲವಾರು ಪ್ರಾಡಕ್ಟ್ಗಳಿದೆ. ಮುಂದಿನ ದಿನಗಳಲ್ಲಿ ನೋಡ್ತಾ ಹೋಗೋಣ. ಅಕ್ಷಯ ಬಯೋಟೆಕ್ ಒಂದು ಸಮೃದ್ಧಿ ಆರ್ಗ್ಯಾನಿಕ್ ಒಂದು ವಿಸಿಟ್ ಮಾಡಿ, ಒಂದು ಬೈ ಮಾಡಿ.